ಮತ್ತು ನಾಯಕತ್ವದ ಈಗಿನ ಎಂ ಎಲ್ ಎ ಸ್ಥಾನಕ್ಕೆ ಕೆ ಚಂದ್ರನಾರಾಯಣ ಚಂದ್ರಣ್ಣವರು ಮತ್ತು
ಗಾಂಧಿನಗರ ಮತ್ತು ಸೇಟ್ ಕಾಂಪೌಂಡ್ನ ಯುವಕ ಮಿತ್ರರು ಸೇರ್ಪಡೆ ಆಗತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಇವತ್ತು ಚಂದ್ರಾರೆಡ್ಡಿ ಅವರ ಪ್ರಯತ್ನ ಮತ್ತು ಪುರಸಭಾ ಅಧ್ಯಕ್ಷರ ಪ್ರಯತ್ನ, ಎಲ್ಲರ ಪ್ರಯತ್ನದಿಂದಾಗಿ ಇವತ್ತು ಬಿಜೆಪಿಯಲ್ಲಿ ಗುರುತಿಸಿಕೊಂಡಿದ್ದಂತಹ ಅನೇಕ ಯುವಕರು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಬಹುಶಃ ಇನ್ನೊಂದು ನಾಲ್ಕೈದು ಜನ ಬಂದರೆ ಗಾಂಧಿನಗರದಲ್ಲಿ ಬಿಜೆಪಿ ಯಾರು ಉಳ್ಕೊಳ್ಳೋದಿಲ್ಲ. ಈ ರೀತಿಯಾಗಿ ಪಕ್ಷಕ್ಕೆ ಸೇರ್ಪಡೆ ಆಗಿರ್ತಕ್ಕಂಥ ಎಲ್ಲರನ್ನು ಕೂಡ ಇವತ್ತು ನಾವು ಸ್ವಾಗತ ಮಾಡ್ತೇವೆ. ಸೇಟ್ ಕಾಂಪೌಂಡ್ ಬರ್ತಕ್ಕಂಥ ಎಲ್ಲ ಯುವಕರು ಕೂಡ ಸ್ವಾಗತವನ್ನು ಮಾಡ್ತೇವೆ. ಇದರೊಟ್ಟಿಗೆ ಇವತ್ತು ಕಾಂಗ್ರೆಸ್ ಪಕ್ಷ ಮೊದಲಿನಿಂದಲೂ ಕೂಡ ನಗರದಲ್ಲಿ ಬಹಳಷ್ಟು ಬಲಿಷ್ಠವಾಗಿದೆ. ಇವತ್ತು ಚಂದ್ರಾರೆಡ್ಡಿಯವರು ಎಲ್ಲ ಸದಸ್ಯರು ಸೇರಿ ಇನ್ನಷ್ಟು ಬಲಿಷ್ಠ ಮಾಡಬೇಕು ಅಂತ ಹೇಳಿ ಏನು ಬಿಜೆಪಿ ಜೆ ಡಿ ಎಸ್ ಅಲ್ಲಿ ಯಾರ್ಯಾರು ಗುರುತಿಸಿಕೊಂಡಿದ್ದಾರೆ ಎಲ್ಲರನ್ನೂ ಕೂಡ ಪಕ್ಷ ತರುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ಎಲ್ಲ ಸದಸ್ಯರಿಗೆ, ಚಂದ್ರಾರೆಡ್ಡಿ ಅವರಿಗೆ, ಭಾರತಣ್ಣವರಿಗೆ ನಾನು ಪಕ್ಷದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಿಂದೆ ಸಣ್ಣ ಪುಟ್ಟ ವಿಚಾರಗಳಲ್ಲಿ ಏನೇ ಆಗಿರ್ಬೋದು, ಆದರೆ ಇವತ್ತೆಲ್ಲ ಮರಳಿ ಗೂಡಿಗೆ ಅಂತೇಳಿ ನಾವೆಲ್ಲ ಸೇರಿ ಒಂದೇ ಗೂಡಿನಲ್ಲಿ ಇವತ್ತು ಸೇರ್ಕೊಂಡಿದ್ದೇವೆ.
ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹಿಂದೆ ಏನು ಕಾಂಗ್ರೆಸ್ನಲ್ಲಿ ಶಾಸಕರಾಗಿದ್ದಂತಹ ಎಂ ನಾರಾಯಣ ಸ್ವಾಮಣ್ಣವರು ಕೂಡ ಇವತ್ತು ನಮ್ಮ ಪಕ್ಷಕ್ಕೆ ಬಂದು ಶಕ್ತಿಯನ್ನು ಅವರೆಲ್ಲ ಫಾಲೋವರ್ಶಿಪ್ಗೆ ಬಂದು ನಮ್ಮ ಪಕ್ಷಕ್ಕೆ ಶಕ್ತಿಯನ್ನು ತುಂಬುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ವಾರದಲ್ಲಿ ಒಂದು ದಿನಾಂಕ ನಿಗದಿ ಆದ ತಕ್ಷಣ ಅವರನ್ನು ಪಕ್ಷದಲ್ಲಿ ಸೇರ್ಪಡೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಇವತ್ತು ನಗರದಲ್ಲಿ ಅನೇಕ ಸಮಸ್ಯೆಗಳಿಗೆ ನಾನು, ನಮ್ಮ ಸದಸ್ಯರು, ಅಧ್ಯಕ್ಷರು ಎಲ್ಲ ಕೂಡ ಸ್ಪಂದಿಸಿ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ನಗರವನ್ನು ಇನ್ನೂ ಹೈಟೆಕ್ ಮಾಡಬೇಕು, ಇನ್ನೂ ಮಾದರಿ ಮಾಡಬೇಕು. ನಮ್ಮಲ್ಲಿ ಸಿವರೇಜ್ ಇಲ್ಲ, ಸಿವರೇಜನ್ನು ಮಾಡಬೇಕು. ಇವತ್ತು ಕೆರೆ ಅಭಿವೃದ್ಧಿ ಮಾಡಲಿಕ್ಕೆ ನಾಲ್ಕು ಕೋಟಿ ರೂಪಾಯಿ ಮಂಜೂರು ಮಾಡಿದ್ದೀವಿ. ಈ ಪಾರ್ಕನ್ನು ಹೈಟೆಕ್ ಮಾಡಬೇಕು ಅಂತೇಳಿ ಒಂದು ಕೋಟಿ ರೂಪಾಯಿ ಪಾರ್ಕ್ ಆಗ್ತಾ ಇದ್ದೀವಿ. ಇದರೊಟ್ಟಿಗೆ ಫುಟ್ಬಾಲ್ ಡೆವಲಪ್ ಮಾಡಲಿಕ್ಕೆ ಎಂಟೂವರೆ ಕೋಟಿ ರೂಪಾಯಿಗಳು ಮಂಜೂರಾಗಿದೆ. ಎಸ್ಟಿಮೇಟ್ ಕೂಡ ಆಗಿ ಟೆಂಡರ್ ಆಗಿದೆ. ಅಂದರೆ ಈ ಫುಟ್ಪಾತ್ಗೆಲ್ಲ ಕೂಡ ನೋಡೋಕ್ಕೆ ಸುಂದರವಾಗಿ ಕಾಣಿಸ್ತದೆ. ರಂಗಮಂದಿರವನ್ನು ಪೂರ್ಣಗೊಳಿಸಬೇಕು, ಬಿ ಒ ಆಫೀಸ್ ಪೂರ್ಣಗೊಳಿಸಬೇಕು, ಕನ್ನಡ ಸಂಘದ ಬಿಲ್ಡಿಂಗ್ ಕಟ್ಟಬೇಕು, ಲಯನ್ಸ್ ಭವನವನ್ನು ಕಟ್ಟಬೇಕು. ಸ್ಟೇಡಿಯಮನ್ನು ಇವತ್ತೆಲ್ಲ ನೋಡಿರ್ಬೋದು, ಇಂಡೋರ್ ಸ್ಟೇಡಿಯಂ ಶುರು ಮಾಡಿದ್ದೇನೆ. ಆ ದೊಡ್ಡ ಸ್ಟೇಡಿಯಮನ್ನು ಕೂಡ ಹತ್ತು ಕೋಟಿ ರೂಪಾಯಿದಲ್ಲಿ ಟಾಟಾ ಒಂದು ಸಹಯೋಗದೊಂದಿಗೆ ಅದನ್ನು ಮಾಡ್ತಾ ಇದ್ದೀವಿ. ಹಿಂದೆ ಎಸ್ we are ಮಣಿಯವರು ಒಂದು ಜಾಗವನ್ನು ಎಸ್ we are ಶಾಲೆ ಅಂತ ನಾವು ಕನ್ವರ್ಟ್ ಮಾಡಿದ್ವಿ. ಅವರ ಹೆಸರನ್ನ ಉಳಿಸ್ಬೇಕು ಅಂತೇಳಿ ಎನ್ ಟಿ ಜಿಯನ್ನು ಬದಲಾಯಿಸ್ಕೊಂಡ್ವಿ. ಆ ಎನ್ ಟಿ ಜಿ ಎಂ ಶಾಲೆ ಅವತ್ತು ಹೊಡೆದಾಕಿದ್ವಿ. ಆ ಶಾಲೆ ಕಟ್ಟಲಿಕ್ಕೆ ಕೂಡ ಎರಡು ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿ ಶಾಲೆಯನ್ನು ಕಟ್ತಾ ಇದ್ದೀವಿ. ನಾವೆಲ್ಲ ಓದಂಥ ಮಿಡ್ಲ್ ಸ್ಕೂಲನ್ನು ಕೂಡ ವಿಶೇಷ ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಆ ಸಣ್ಣದ ಎಲ್ಲ ಬಿಲ್ಡಿಂಗ್ ಹೊಡೆದು ಸುತ್ತು ಆ ಶಾಲಾ ಕಟ್ಟಡವನ್ನು ಕಟ್ಟಿ ಮಧ್ಯದಲ್ಲಿ ಒಂದು ಗ್ರೌಂಡನ್ನು ಮಾಡಬೇಕು ಅಂತೇಳಿ ಈಗಾಗಲೇ ಅದು ಪ್ರಾರಂಭ ಮಾಡ್ತಾ ಇದ್ದೀವಿ. ಅದು ಕೂಡ ಹಾಗೆ ಬಸ್ ಸ್ಟ್ಯಾಂಡ್ ಆಗ್ತಾ ಇದೆ, ಡಬಲ್ ರಸ್ತೆ ಆಗ್ತಾ ಇದೆ, ಇಂಡಸ್ಟ್ರಿ ಏರಿಯಾ ಆಗ್ತಾ ಇದೆ, ಟೌನ್ಶಿಪ್ ಆಗ್ತಾ ಇದೆ. ಇದೆಲ್ಲ ಹ್ಯಾಕ್ ಮಾಡ್ತೀವಿ ಅಂದರೆ ನಮ್ಮ ಊರ ಅಭಿವೃದ್ಧಿ ಆಗಲಿ, ನಮ್ಮೂರಿನ ಜನಕ್ಕೆ ಕೆಲಸ ಸಿಕ್ಕಲಿ, ನಮ್ಮೂರಿನ ಯುವಕರು ಇವತ್ತು ಕೆಲಸಕ್ಕೋಸ್ಕರ ಬೆಂಗಳೂರಿಗೆ ಹೋಗ್ತಾರೆ, ಅವರೆಲ್ಲರೂ ಕೂಡ ಇಲ್ಲಿ ಕೆಲಸ ಸಿಕ್ಕಲಿ ಅಂತೇಳಿ ಇವತ್ತು ನಾವು ಇಂಡಸ್ಟ್ರಿ ಏರಿಯಾವನ್ನು ದಾಸರ ಬಳಿ ಮಾಡ್ತೀವಿ. ಇದು ನಮ್ಮ ಕನಸುಗಳು, ನಾವೆಲ್ಲ ಕಾಂಗ್ರೆಸ್ನ ಕನಸುಗಳು, ನಮ್ಮೆಲ್ಲ ಮುಖಂಡರ ಕನಸುಗಳು. ಮುಂದೆ ಬರ್ತಕ್ಕಂಥ ಚುನಾವಣೆಗಳಲ್ಲಿ ಯಾರು ಆರಿಸಿರ್ತಾರೋ ಅವ್ರಿಗೆ ಚುನಾವಣೆ ಕೊಡ್ತೀವಿ, ಎಲ್ಲರೂ ಕೊಡ್ಲಿಕ್ಕೆ ಆಗೋದಿಲ್ಲ. ನಾವೆಲ್ಲ ಸೇರಿ ಪಕ್ಷ ಅಂತ ಬೆಳೆಸಬೇಕು. ಪಕ್ಷದಲ್ಲಿ ಇವತ್ತಿಲ್ಲ ನಾಳೆ ಎಲ್ಲರಿಗೂ ಅವಕಾಶ ಇರ್ತದೆ. ಇವತ್ತು ನೀವೇನು ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀರಿ, ನಿಮ್ಮನ್ನು ವಿಶ್ವಾಸ ತಗೊಂಡು ಹೋಗ್ತೀವಿ. ನಿಮ್ಮನ್ನು ಯಾವುದೇ ರೀತಿ ಕೂಡ ಪ್ರೀತಿಯಿಂದ ನಿಮ್ಗೆ ತೊಂದರೆ ಆಗದ ರೀತಿಯಲ್ಲಿ ಪಕ್ಷದಲ್ಲಿ ನಿಮ್ಮನ್ನು ತೊಡಗಿಸ್ಕೊಂಡು ಗೌರವಯುತವಾಗಿ ನಡೆಸ್ಕೊಳ್ತೀವಿ ಅನ್ನೋ ಮಾತನ್ನು ಕೂಡ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಇದರ ಜೊತೆಗೆ ಇವತ್ತು ಸೇಟ್ ಕಾಂಪೌಂಡಲ್ಲಿ ಬಹಳ ದಿನಗಳ ಸಮಸ್ಯೆ, ತಾತ್ಕಾಲಿಕವಾಗಿ ಡ್ರೈನ್ ಕಿತ್ತಾಗಿ ನೀರು ಹೋಗ್ತಾ ಇದೆ, ಅದು ಪರ್ಮನೆಂಟ್ ಸಾಲ್ವೇಷನ್ ಅಲ್ಲ. ನಮಗೆ ಮುಂದೆ ಎರಡಿದೆ ಇವತ್ತು. ಒಂದು, ಅಲ್ಲಿ ಅರವತ್ತು ಲಕ್ಷ ರೂಪಾಯಿ ಹಣ ಹಾಕಿ ಡ್ರೈನ್ ಹೈಟ್ ಮಾಡಬೇಕು ಅಂತ ಮಾಡಿದ್ದೀವಿ, ಆದರೆ ಅದು ಪರಿಹಾರ ಆಗೋದಿಲ್ಲ ನನ್ನ ಪ್ರಕಾರ. ಯಾಕಂದ್ರೆ ಆ ಡ್ರೈನ್ ಹೈಟ್ ಮಾಡಿದಾಗ ಮನೆಗಳು ಹೋಗ್ತವೆ, ಆ ಡ್ರೈನ್ ತುಂಬಿ ಬಂತು ಅಂದ್ರೆ ಮತ್ತೆ ಮನೆ ಹೋಗ್ತವೆ. ಅದಕ್ಕೆ ಅಲ್ಲಿ ಏನು ಮನೆಗಳಿದೆ ನಿಮ್ಮ ಸೈಟ್ಗಳನ್ನ ಗುರುತಿಸಿ ನೀವೊಂದು ಐದು ತಿಂಗಳ ಕಾಲ ಖಾಲಿ ಮಾಡಿಕೊಟ್ರೆ ಒಂದು ಮನೆಗೆ ಮೂರು ಲಕ್ಷ ರೂಪಾಯಿ ಪುರಸಭೆಯಲ್ಲಿ ಹಣ ಇದೆ. ಸ್ವಲ್ಪ ನೀವು ಕೊಟ್ಟರೆ ಒಂದು ಐದೂವರೆ ಆರು ಲಕ್ಷ ರೂಪಾಯಿಯಲ್ಲಿ ನಿಮಗೆಲ್ಲರೂ ಕೂಡ ಅಲ್ಲೇ ಮನೆಗಳ ನಿರ್ಮಾಣ ಮಾಡಿ, ಸಾಧ್ಯವಾದರೆ ಸ್ಲಮ್ ಬೋರ್ಡಲ್ಲಿ ಇರ್ತಕ್ಕಂಥ ಅಧ್ಯಕ್ಷರು ನನ್ನ ಸ್ನೇಹಿತ ಪ್ರಸಾದ್ ಅಬ್ಬಯ್ಯರು ಅವನು ಕೂಡ ಮನವಿ ಮಾಡಿ ಒಂದು ಮನೆಗಳನ್ನು ಹಾಕಿಸ್ಕೊಂಡು ನಿಮಗೆಲ್ಲ ಮನೆ ಕಟ್ಕೊಳ್ಳೋ ವ್ಯವಸ್ಥೆಯನ್ನ ಮಾಡಿದ್ರೆ ಇದು ಪರ್ಮನೆಂಟ್ ಪರಿಹಾರ. ಮಳೆ ಬರ್ತದೆ, ಮಳೆ ಬರ್ತದೆ, ನೀರು ತುಂಬ ಬಂದೇ ಬಂದೇ ಬರ್ತದೆ, ನೀರಲ್ಲಿ ತುಂಬಿಕೊಳ್ಳುತ್ತೆ. ಅವತ್ತು ಧರಣಿ ಮಾಡ್ತೀರಿ, ನಾವು ಬರ್ತೀವಿ, ಒಂದು ಒಳ್ಳೇದು ಕೆಟ್ಟದು ಆಶ್ವಾಸನೆ ಕೊಡ್ತೀವಿ, ನಿಮ್ಮನ್ನೆಲ್ಲ ಒಂದಷ್ಟು ಅಕ್ಕಿ ಕೊಡ್ತೀವಿ, ಒಂದ್ ದಿವಸ ಎರಡು ದಿವಸ ಬಿಟ್ಟು ನೀವೆಲ್ಲ ಶೆಲ್ಟರ್ ಇಡ್ತೀವಿ. ಇದು ಪರ್ಮನೆಂಟ್ ಪರಿಹಾರ ಅಲ್ಲ. ಆದರೆ ಆ ಮನೆಗಳನ್ನ ಗುರುತು ಮಾಡಿ ಸರ್ವೆ ಕೆಲಸ ಮಾಡ್ತೀವಿ. ನಿಮ್ಮನ್ನೆಲ್ಲ ನಾನು, ಚಂದ್ರಾಟವರು, ಪಾರ್ಥಾಟವರು, ಅಧ್ಯಕ್ಷರು, ನಾವೆಲ್ಲ ಒಂದು ಸಭೆ ಕರಿತೀವಿ. ಸಭೆಯಲ್ಲಿ ಆ ಪ್ರಪೋಸಲ್ಸ್ ಕೊಟ್ಟು ಆ ಮನೆಗಳನ್ನ ಹೈಟ್ ಮಾಡಿ ಕಟ್ಕೊಟ್ರೆ ನಿಮಗೆ ಪರ್ಮನೆಂಟ್ ಆಗಿ ಒಂದು ವಾಸದ ಮನೆ ಆಗ್ತದೆ, ಸಮಸ್ಯೆಯನ್ನು ಸಾಲ್ವ್ ಆಗ್ತದೆ. ಹಾಗಾಗಿ ನಿಮ್ಮೊಟ್ಟಿಗೆ ಮುಂದಿನ ತೀರ್ಮಾನಗಳನ್ನೆಲ್ಲ ಕೂಡ ಇರ್ತೇವೆ, ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಿ ಕೆಲಸ ಮಾಡ್ತೇವೆ ಅಂತ ಹೇಳ್ತಾ ಇವತ್ತು ತಾವ್ಯಾರು.
ಮಂಜು ನೇತೃತ್ವದಲ್ಲಿ ಇವತ್ತು ಬಹಳಷ್ಟು ಯುವಕರು ಗಾಂಧಿನಗರದಿಂದ ಬಂದು ಇವತ್ತು ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ಅವ್ರಿಗೆಲ್ರಿಗೂ ಸ್ವಾಗತವನ್ನು ಬಯಸ್ತೀವಿ. ಅದೇ ರೀತಿಯಾಗಿ ಸೇಟ್ ಕಾಂಪೌಂಡಲ್ಲಿ ರಾಜೇಶ್ ನೇತೃತ್ವದಲ್ಲಿ ಅಲ್ಲಿ ಟೇಬಲ್ ಹಾಕೋರ್ಗಿದ್ದಿಲ್ಲ ಬಿಜೆಪಿಗೆ, ನಮಗೆ ರಾಜೇಶ್ ಅಲ್ಲಿ ಬಿಜೆಪಿಗೆ ಟೇಬಲ್ ಹಾಕ್ತಾ ಇದ್ದ. ಮೊನ್ನೆ ಎರಡು ಎಲೆಕ್ಷನ್ಗೂ ರಾಜೇಶೇ ಪಾಪ ಕಷ್ಟ ಬಿದ್ದು ನೂರು ನೂರೈವತ್ತು ಓಟುಗಳನ್ನು ತೆಗೆದುಕೊಂಡಿದ್ದಾನೆ ಅಲ್ಲಿ. ಮಂಜುನ ಅಷ್ಟೇ, ಮಂಜು ಅವರ ಟೀಮು ಇಲ್ಲಿ ಬಿಜೆಪಿಗೆ ಟೇಬಲ್ ಹಾಕ್ತಾ ಇದ್ದಿದ್ದು ಗಾಂಧಿನಗರದಲ್ಲಿ. ಇವರೆಲ್ಲರೂ ಇವತ್ತು ನಮಗೆ ಸೇರಿರೋದು ಬಹಳ ಸಂತೋಷ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಬಂಗಾರಪೇಟೆ ಇಪ್ಪತ್ತೇಳು ವಾರ್ಡ್ಗಳಲ್ಲೂ ಜೆ ಡಿ ಎಸ್ ಮತ್ತು ಬಿಜೆಪಿ ಪಕ್ಷ ಅಲ್ಲಿರೋ ಲೀಡರ್ಸ್ನ ನಾವು ಕರ್ಕೊಂಬಂದು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಶತಪ್ರಯತ್ನ ಮಾಡ್ತೀವಿ.
ಇವತ್ತು ನೀವೆಲ್ಲರೂ ನೋಡಿರ್ಬೇಕು, ಬಂಗಾರಪೇಟೆ ಇಷ್ಟು ಡೆವಲಪ್ ಆಗ್ಬೇಕಂದ್ರೆ ಯಾರಿಂದ ಡೆವಲಪ್ ಆಗೈತೆ ಅಂದ್ಬಿಟ್ಟು ನಾವೊಂದು ಯೋಚನೆ ಮಾಡ್ಕೋಬೇಕಾಗತ್ತೆ. ಇವತ್ತು ನಮ್ಮ ಸನ್ಮಾನ್ಯ ಎಸ್ ಎನ್ ನಾರಾಯಣಸ್ವಾಮಿ ಅವ್ರು ಗೆದ್ದ ಮೇಲೆ ಹಾಸ್ಪಿಟಲ್ ನೋಡ್ಬೋದು, ನಾವು ಡಬಲ್ ರೋಡ್ ನೋಡ್ಬೋದು. ಇವಾಗ ತಾನೇ ಇನ್ನೊಂದು ಪ್ರಪೋಸಲ್ ಮಾಡಿದ್ದಾರೆ, ಕೋಲಾರಿಂದ ಬಂಗಾರಪೇಟೆವರೆಗೂ, ಬಂಗಾರಪೇಟೆಯಿಂದ ಮತ್ತು ಬೆಮಲ್ವರೆಗೂ ಡಬಲ್ ರೋಡ್ ಮಾಡೋದಕ್ಕೆ, ಕೃಷ್ಣಾವರಂವರೆಗೂ ಡಬಲ್ ರೋಡ್ ಮಾಡೋದಕ್ಕೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿ ಹತ್ರ, ಸಿದ್ದರಾಮಯ್ಯ ಅವರ ಹತ್ರ ಮಾತಾಡಿ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲದಕ್ಕೂ ಮೇಲ್ಗೈಯಾಗಿ ಅಂಬೇಡ್ಕರ್ ಸ್ಟ್ಯಾಚ್ಯೂ ಹತ್ರ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಅಲ್ಲಿ ಒಂದು ಚಾವಣಿ, ಮೇಲ್ಛಾವಣಿಯನ್ನ ಮಾಡಿದ್ದಾರೆ.